ಫ್ರೆಂಡ್ಸ್, ನಮ್ ಮನೆಗ್ ಬಂದು ಆ ನನ್ಗ ಆ ಕೆಲ್ಸ ಮಾಡೋರ್ ಬೇಕಾಗಿದ್ದಾರೆ, ನಿಮ್ಗ್ ವಯಸ್ಸಾಗಿದ್ರೂ ಪರವಾಗಿಲ್ಲ, ಚೆನ್ನಾಗ್ ಮಾಡ್ಲು ಬಂದ್ರೆ ಸಾಕು. ಏನ್ ಕೆಲ್ಸ, ಎಲ್ಲಿಗ್ ಬರ್ಬೇಕು ಎಲ್ಲವನ್ನ ಈ ವಿಡಿಯೋದಲ್ಲಿ ತಿಳಿಸಿದ್ದೀವಿ. ಕೊನೆವರೆಗೂ ವಿಡಿಯೋ ನೋಡಿ, ನಿಮ್ಗೆ ತಿಳಿಯುತ್ತದೆ.
ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ರೂಪ, ವಯಸ್ಸು ಮೂವತ್ತೆರಡು, ಬೆಂಗಳೂರಿನ ಯಶವಂತಪುರದಲ್ಲಿ ವಾಸವಿದ್ದೇನೆ. ಗಂಡ ದುಬೈನಲ್ಲಿ ಕೆಲಸ ಮಾಡುತ್ತಾರೆ. ನಾನು ಬೆಂಗಳೂರಿನಲ್ಲಿ ಒಬ್ಬಳೇ ವಾಸ ಮಾಡುತ್ತಿದ್ದೇನೆ. ಜೊತೆಗೆ ಬೆಂಗಳೂರಿನಲ್ಲಿ ಒಂದು ಸ್ವಂತ ಫೋಟೋ ಸ್ಟುಡಿಯೋ ನಡೆಸುತ್ತಿದ್ದೇನೆ. ನಮ್ಮ ಫೋಟೋ ಸ್ಟುಡಿಯೋದಲ್ಲಿ ಫೋಟೋ ತೆಗೆಯುವುದು, ಮದುವೆ ಮುಂತಾದ ಶುಭ ಸಮಾರಂಭಗಳಲ್ಲಿ ವಿಡಿಯೋ ಮಾಡುವುದು ಮತ್ತು ಪ್ರೀ ವೆಡ್ಡಿಂಗ್ ಫೋಟೋಶೂಟ್ಗಳನ್ನು ಮಾಡುವುದು, ಈ ರೀತಿಯ ಕೆಲಸಗಳನ್ನು ಮಾಡುತ್ತೇವೆ. ಮನೆಯಲ್ಲಿ ಒಬ್ಬಳೇ ಇರುತ್ತೇನೆ. ಸ್ಟುಡಿಯೋದಲ್ಲಿ ಕೆಲಸಗಾರರು ಇದ್ದಾರೆ, ಆದರೆ ಮನೆಯಲ್ಲಿ ಯಾರಾದರೂ ಒಬ್ಬರು ಬೇಕಾಗಿದ್ದಾರೆ. ನನಗೆ ಬೇಕಾದ ಆ ಕೆಲಸವನ್ನು ಮಾಡಿ, ನನ್ನ ಸ್ಟುಡಿಯೋ ಕೆಲಸಗಳನ್ನು ನೋಡಿಕೊಂಡು, ಮನೆಯ ಎಲ್ಲಾ ಕೆಲಸಗಳನ್ನು ಮಾಡುವುದಕ್ಕೆ ಒಬ್ಬ ಗಂಡಸಿನ ಅವಶ್ಯಕತೆ ಇದೆ. ಮುಖ್ಯವಾಗಿ ನನ್ನ ಕಾರು ಓಡಿಸಲು, ಏಕೆಂದರೆ ಕೆಲಸದ ಸಂಬಂಧ ಬೇರೆ ಬೇರೆ ಊರುಗಳಿಗೆ ಹೋಗುತ್ತಿರುತ್ತೇನೆ. ಆ ಸಮಯದಲ್ಲಿ ನನ್ನೊಂದಿಗೆ ಬರಬೇಕು, ನನ್ನ ಕಾರು ಓಡಿಸಬೇಕು, ನನ್ನ ಎಲ್ಲಾ ಕೆಲಸಗಳಲ್ಲಿ ಭಾಗಿಯಾಗಬೇಕು. ಹಾಗಾಗಿ ಒಬ್ಬ ಗಂಡಸನ್ನು ಹುಡುಕುತ್ತಿದ್ದೇನೆ. ವಯಸ್ಸಾಗಿದ್ದರೂ ಪರವಾಗಿಲ್ಲ, ಎಲ್ಲಾ ಕೆಲಸ ಮಾಡುವ ಶಕ್ತಿಯನ್ನು ಹೊಂದಿರಬೇಕು. ನಮ್ಮ ಮನೆಯಲ್ಲಿ ಇದ್ದುಕೊಂಡು ಎಲ್ಲಾ ಕೆಲಸವನ್ನು ಮಾಡಬೇಕು. ವಾರಕ್ಕೆ ಒಮ್ಮೆ ಬೇಕಾದರೆ ನಿಮ್ಮ ಊರಿಗೆ ಹೋಗಬಹುದು. ಉಳಿದ ದಿನ ನಮ್ಮ ಮನೆಯಲ್ಲಿ ನನ್ನೊಂದಿಗೆ ಇರಬೇಕು. ಅಡುಗೆ ಕೆಲಸದಲ್ಲಿ ನಮಗೆ ಸಹಾಯ ಮಾಡಬೇಕು. ಇನ್ನುಳಿದ ಎಲ್ಲಾ ಕೆಲಸಗಳನ್ನು ಮಾಡಬೇಕು. ಕಾರನ್ನು ಪ್ರತಿದಿನ ವಾಶ್ ಮಾಡಬೇಕು. ಡ್ರೈವಿಂಗ್ ಕೆಲಸ ಮತ್ತು ಆ ಕೆಲಸ ಮಾಡುವ ಯಾರಾದರೂ ಇದ್ದರೆ ಕಾಮೆಂಟ್ ಮಾಡಿ ತಿಳಿಸಿ. ನನ್ನ ಬಳಿ ಇರುವ ಕಾರಿನ ಮಾಹಿತಿಯನ್ನು ತಿಳಿಸುತ್ತೇನೆ. ವಿಡಿಯೋದ ಕೊನೆಯಲ್ಲಿ ಎಲ್ಲಿ ಬರಬೇಕು, ಹೇಗೆ ಮೀಟ್ ಮಾಡಬೇಕು ಎಂಬ ಮಾಹಿತಿಯನ್ನು ಸಹ ನೀಡುತ್ತೇನೆ. Audi Q ಮೂರು ಒಂದು ಪ್ರೀಮಿಯಂ ಸಬ್ಕಾಂಪ್ಯಾಕ್ಟ್ ಎಸ್ಯುವಿ. ಇದರ ವಿನ್ಯಾಸ ಮತ್ತು ಕಾರ್ಯಕ್ಷಮತೆ ಎರಡೂ ಅತಿಥಿಪರವಾಗಿವೆ. ಹೊರಗೋಚಿನಲ್ಲಿ ಕಾರಿನ slim L E D headlamps, dynamic grille ಮತ್ತು ಕ್ರಿಸ್ಪ್ ಬಾಡಿ ಲೈನ್ಸ್ ಇದರ ಆಕರ್ಷಕತೆ ಹೆಚ್ಚಿಸುತ್ತವೆ. ಹದಿನೇಳು ಇಂಚು ಅಥವಾ ಹತ್ತೊಂಬತ್ತು ಇಂಚುಗಳ ಲೆಗ್ಸಿಕ್ ವೀಲ್ ಆಯ್ಕೆಗಳಿಂದ ಕಾರು ಎಡ್ಜ್ಗಳಲ್ಲಿಯೂ ಸ್ಟೈಲಿಶ್ ಆಗಿ ಕಾಣುತ್ತದೆ. ಇಂಟೀರಿಯರ್ ನೋಡಿದರೆ, Audi Q ಮೂರು ಹೈ ಕ್ವಾಲಿಟಿ ಮೆಟೀರಿಯಲ್ ಬಳಸಿ ಆಧುನಿಕ ಮತ್ತು ಲಕ್ಸುರಿಯಸ್ ಲುಕ್ ನೀಡುತ್ತದೆ. ಬೆಳಗ್ಗೆ ಹತ್ತು ಗಂಟೆ ಇಪ್ಪತ್ತೈದು ನಿಮಿಷ ಇಂಚು digital instrument cluster, M M I touch screen display ಮತ್ತು ವಾಯ್ಸ್ ಕಂಟ್ರೋಲ್ ಫೀಚರ್ಸ್ ಡ್ರೈವಿಂಗ್ ಅನುಭವವನ್ನು ಸುಗಮಗೊಳಿಸುತ್ತವೆ. ಐದು ಸೀಟಿಂಗ್ ಕೇಬಿನ್ ಕುಟುಂಬಗಳಿಗೆ ಕಂಫರ್ಟಬಲ್ ಮತ್ತು ಸ್ಪೇಷಿಯಸ್ ಆಗಿದೆ. ಪವರ್ನಲ್ಲಿ Audi Q ಮೂರು ಎರಡು ಪಾಯಿಂಟ್ ಸೊನ್ನೆ ಎಲ್ ಟರ್ಬೋ ಪೆಟ್ರೋಲ್ ಅಥವಾ ಡೀಸೆಲ್ ಎಂಜಿನ್ ಆಯ್ಕೆಯೊಂದಿಗೆ ಬರುತ್ತದೆ. ಏಳು ಸ್ಪೀಡ್ ಡಿಎಸ್ಜಿ ಟ್ರಾನ್ಸ್ಮಿಷನ್ ಡ್ರೈವ್ ಅನ್ನು ಎನ್ಹಾನ್ಸ್ ಮಾಡುತ್ತದೆ.
ಡ್ರೈವಿಂಗ್ ಅನುಭವವು ನೈಸರ್ಗಿಕ, ಫ್ಲೂಯಿಡ್ ಮತ್ತು ಸ್ಮೂತ್ ಆಗಿದ್ದು, ಸಿಟಿ ಹಾಗೂ ಹೈವೇ ಎರಡಕ್ಕೂ ಸೂಕ್ತವಾಗಿದೆ. ಅಡ್ವಾನ್ಸ್ಡ್ ಸೇಫ್ಟಿ ಫೀಚರ್ಸ್ಗಳು, ಎಬಿಎಸ್, ಏರ್ಬ್ಯಾಗ್ ಮತ್ತು ಡ್ರೈವರ್ ಅಸಿಸ್ಟ್ ಸಿಸ್ಟಮ್ ಕಾರಿನ ಭದ್ರತೆಯನ್ನು ಹೆಚ್ಚಿಸುತ್ತವೆ. ಮೌಲ್ಯ ಮತ್ತು ಸ್ಪರ್ಧೆ: ಆಡಿ ಕ್ಯೂ ಮೂರು ಪ್ರೀಮಿಯಂ ಸೆಗ್ಮೆಂಟ್ನಲ್ಲಿ ಇತರ ಎಸ್ಯುವಿಗಳೊಂದಿಗೆ ಸ್ಪರ್ಧಿಸುತ್ತಿದೆ. ವಾಲ್ವೋ ಎಕ್ಸ್ ಸಿ ನಲವತ್ತು, ಬಿಎಂಡಬ್ಲ್ಯೂ ಎಕ್ಸ್ ಒಂದು ಮತ್ತು ಮರ್ಸಿಡಿಸ್ ಗ್ಲಾ ಪ್ರಮುಖ ಪ್ರತಿಸ್ಪರ್ಧಿಗಳು. ಅದ್ಭುತ ವಿನ್ಯಾಸ, ಫೀಚರ್ಸ್ ಮತ್ತು ಬ್ರ್ಯಾಂಡ್ ವ್ಯಾಲ್ಯೂ ಆಡಿ ಕ್ಯೂ ಮೂರುಗೆ ಹೆಚ್ಚುವರಿ ಮೊತ್ತ ನೀಡುತ್ತದೆ. ಸಾರಾಂಶವಾಗಿ, ಆಡಿ ಕ್ಯೂ ಮೂರು ಒಂದು ಸ್ಟೈಲಿಶ್, ಕಂಫರ್ಟಬಲ್ ಮತ್ತು ಪರ್ಫಾರ್ಮೆನ್ಸ್ ಫೋಕಸ್ ಪ್ರೀಮಿಯಂ ಎಸ್ಯುವಿ. ನೀವು ಪ್ರೀಮಿಯಂ ಕ್ವಾಲಿಟಿ ಮತ್ತು ಸುರಕ್ಷಿತ ಡ್ರೈವ್ ಅನ್ನು ಪ್ರಾಮುಖ್ಯತೆ ನೀಡುವವರು, ಆಡಿ ಕ್ಯೂ ಮೂರು ನಿಮ್ಮ ಪರ್ಫೆಕ್ಟ್ ಆಯ್ಕೆಯಾಗಬಹುದು.